ನಮಸ್ಕಾರ ಸ್ಟ್ರೀಮರ್ಸ್, ಈ ವಿಡಿಯೋನಲ್ಲಿ KandyAppನಲ್ಲಿ ಐಡಿ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಆ್ಯಪ್ ಓಪನ್ ಆದಮೇಲೆ ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಿ, ಲಾಗಿನ್ ಆ್ಯಸ್ ಅ ಸ್ಟ್ರೀಮರ್ ಮೇಲೆ ಟ್ಯಾಪ್ ಮಾಡಿ. ನೀವು ಕೊಟ್ಟಿರೋ ನಂಬರ್ಗೆ ಒಂದು OTP ಬರುತ್ತೆ, ಅದನ್ನು ಎಂಟರ್ ಮಾಡಿ ವೆರಿಫೈ ಆ್ಯಂಡ್ ಪ್ರೊಸೀಡ್ ಮೇಲೆ ಟ್ಯಾಪ್ ಮಾಡಿ. ಆವಾಗ ಆ್ಯಪ್ ಓಪನ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ನಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡಿ. ಡೇಟ್ ಆಫ್ ಬರ್ತ್ ಆದಮೇಲೆ ನಿಮ್ಮ ಜೆಂಡರ್ ಸೆಲೆಕ್ಟ್ ಮಾಡಿ. ನೀವು ಮೇಲ್ ಆಗಿದ್ದರೆ ಮೇಲ್ ಸೆಲೆಕ್ಟ್ ಮಾಡಿ, ಫೀಮೇಲ್ ಆಗಿದ್ದರೆ ಫೀಮೇಲ್ ಸೆಲೆಕ್ಟ್ ಮಾಡಿ. ಆಮೇಲೆ ನೆಕ್ಸ್ಟ್ ಮೇಲೆ ಟ್ಯಾಪ್ ಮಾಡಿ. ಇಲ್ಲಿ ನಿಮ್ಮ ನಿಕ್ ನೇಮ್ ಎಂಟರ್ ಮಾಡಿ. ನನ್ನ ನಿಕ್ ನೇಮ್ ಮೋರ್ನ್ ಅಂತ ಇತ್ತು, ನಾನು ಮೋರ್ನ್ ಅಂತ ಆ್ಯಡ್ ಮಾಡಿದೆ. ನೆಕ್ಸ್ಟ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ನಮ್ಮ ಇಂಟ್ರೆಸ್ಟ್ ಚೂಸ್ ಮಾಡಬೇಕು. ನಿಮಗೆ ಮೂವೀಸ್ ನೋಡೋದು ಇಷ್ಟ ಇದ್ದರೆ, ಡ್ರೈವಿಂಗ್ ಮಾಡೋದು ಇಷ್ಟ ಇದ್ದರೆ ಮೂವೀಸ್ ಆ್ಯಂಡ್ ಡ್ರೈವಿಂಗ್ ಅಂತ ಸೆಲೆಕ್ಟ್ ಮಾಡಿ. ನೀವು ನಿಮ್ಗೇನು ಇಂಟ್ರೆಸ್ಟ್ ಇದೆಯೋ ಅದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮ್ಮ ಭಾಷೆನ ಸೆಲೆಕ್ಟ್ ಮಾಡಬೇಕು. ಹಿಂದಿ ಬಂದರೆ ಹಿಂದಿ ಸೆಲೆಕ್ಟ್ ಮಾಡಿ, ಇಂಗ್ಲೀಷ್ ಬಂದರೆ ಇಂಗ್ಲೀಷ್ ಸೆಲೆಕ್ಟ್ ಮಾಡಿ, ಕನ್ನಡ ಬೇಕು ಅಂದರೆ ಕನ್ನಡ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಮೇಲೆ ಟ್ಯಾಪ್ ಮಾಡಿ. ಅಕಸ್ಮಾತ್ ಈ ಆ್ಯಪ್ನ ನಿಮಗೆ ಯಾರಾದರೂ ರೆಫರ್ ಮಾಡಿದರೆ ಇಲ್ಲಿ ನಿಮ್ಮ ರೆಫರಲ್ ಕೋಡ್ ಎಂಟರ್ ಮಾಡಿ. ಇಲ್ಲ ನೀವು ಡೈರೆಕ್ಟಾಗಿ ಜಾಯ್ನ್ ಆಗ್ತಾ ಇದ್ದರೆ ಈ ಸ್ಟೆಪ್ನ ಸ್ಕಿಪ್ ಮಾಡಿ. ಅದಾದಮೇಲೆ ಇಲ್ಲಿ ನಮ್ಮ ನೆಕ್ಸ್ಟ್ ಸ್ಟೆಪ್ ಸ್ಟಾರ್ಟ್ ಆಗುತ್ತೆ. ನೀವು ನಿಮ್ಮ ಏಜ್ ಪ್ರೂಫ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಏಜ್ ಪ್ರೂಫ್ ನೀವು ನಿಮ್ಮ ಗ್ಯಾಲರಿಯಿಂದನೂ ಆ್ಯಡ್ ಮಾಡ್ಬೋದು, ಇಲ್ಲ ಕ್ಯಾಮ್ರಾಯಿಂದನೂ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಗ್ಯಾಲರಿಯಿಂದ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ಏಜ್ ಪ್ರೂಫ್ಗೋಸ್ಕರ ಈ ಇಮೇಜ್ ಅಪ್ಲೋಡ್ ಮಾಡೋದಿದೆ. ಅಪ್ಲೋಡ್ ಮಾಡಿ ನೆಕ್ಸ್ಟ್ ಮೇಲೆ ಟ್ಯಾಪ್ ಮಾಡಿ. ಇಲ್ಲಿ ನೀವು ನಿಮ್ಮ ಆಡಿಷನ್ ವಿಡಿಯೋ ಕೊಡಬೇಕಾಗುತ್ತೆ. ವಿಡಿಯೋ ಅಟ್ಲೀಸ್ಟ್ 15 ಸೆಕೆಂಡ್ಸ್ಗಳದ್ದಾಗಿರಬೇಕು. ಈ ವಿಡಿಯೋನಲ್ಲಿ ನೀವು ನಿಮ್ಮ ಬಗ್ಗೆ ಹೇಳಬೇಕಿರುತ್ತೆ. ಒಳ್ಳೆ ಲೈಟಿಂಗ್ ಇರಬೇಕು, ನಿಮ್ಮ ಮೇಕಪ್ ಚೆನ್ನಾಗಿರಬೇಕು, ನಿಮ್ಮ ಬಾಡಿ ಕರೆಕ್ಟಾಗಿ ಫ್ರೇಮ್ ಒಳಗಡೆ ಇರಬೇಕು. ಈ ಥರ ನೀವು ನಿಮ್ಮ ಆಡಿಷನ್ ವಿಡಿಯೋ ಕ್ರಿಯೇಟ್ ಮಾಡಬೇಕಿರುತ್ತೆ. ಆಮೇಲೆ ಓಪನ್ ಕ್ಯಾಮ್ರಾ ಮೇಲೆ ಟ್ಯಾಪ್ ಮಾಡಿ, ಟ್ಯಾಪ್ ಟು ರೆಕಾರ್ಡ್ ಮೇಲೆ ಟ್ಯಾಪ್ ಮಾಡಿ. ಇಲ್ಲಿಂದ ನಿಮ್ಮ ಆಡಿಷನ್ ವಿಡಿಯೋ ರೆಕಾರ್ಡ್ ಆಗೋದಕ್ಕೆ ಶುರು ಆಗುತ್ತೆ. ನಿಮ್ಮ ಆಡಿಷನ್ ವಿಡಿಯೋ ಸಬ್ಮಿಟ್ ಆಗ್ತಿದ್ದಂಗೆ ನಿಮ್ಮ ವಿಡಿಯೋ ರೀಸೈಸ್ ಆಗುತ್ತೆ. ಆಮೇಲೆ ಸಬ್ಮಿಟ್ ಮೇಲೆ ಟ್ಯಾಪ್ ಮಾಡಿ. ಸಬ್ಮಿಟ್ ಮೇಲೆ ಟ್ಯಾಪ್ ಮಾಡ್ತಿದ್ದಂಗೆ ನಿಮ್ಮ ಐಡಿ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೋಡಿ, ನಮ್ಮ ಐಡಿ ಕ್ರಿಯೇಟ್ ಆಗಿದೆ. Thank you, ಧನ್ಯವಾದಗಳು.